ವಿಜೇಂದ್ರ ನೀವು ಪ್ರಶ್ನೆ ಮುಂದಿಟ್ರಿ, ಕೇವಲ ಮಕ್ಕಳು ಅನ್ನೋ ಕಾರಣಕ್ಕೆ ಟಿಕೆಟ್ ಸಿಗಲ್ಲ.
ಸರ್, ನೀವು ವಿಜೇಂದ್ರ ಅವರ ಅಧ್ಯಕ್ಷ ಸ್ಥಾನ ಒಪ್ಕೊಂಡಿಲ್ಲ.
ಎಂದೂ ಒಪ್ಪಿಲ್ಲ, ಒಪ್ಪುದಿಲ್ಲ. ನಮ್ಮ ಪಕ್ಷ ಭ್ರಷ್ಟ ಲೇಬಲ್ ಕೊಟ್ಟ ವಿಜೇಂದ್ರ.
ಇದನ್ನೆಲ್ಲ ಬಿಡ್ರಿ ಯಡಿಯೂರಪ್ಪರೇ, ಆರಾಮ್ ನಿಮ್ಮ ಮೊಮ್ಮಕ್ಕಳ ಜೋಡ ಆಟ ಆಡ್ಕೋತ ಕುಂತ್ರಿ. ಈ ದುರಾಸೆ ಬಿಡಿ, ನಿಮ್ಮ ಮಗ ಅದಕ್ಕೆ ಅರ್ಹನಿಲ್ಲ.
ನಾವು ಯಾವುದೇ ಕಾರಣಕ್ಕೂ ಒಬ್ಬೊಬ್ಬ ಶಾಸಕನಿಗೆ ತೊಂದರೆ ಆದ್ರೆ ಸಾವಿರಾರು ಜನ ಕಾರ್ಯಕರ್ತರ ಜೊತೆಗಿದ್ದೇವೆ ಅನ್ನೋದನ್ನು ಮರಿಬೇಡಿ ನೀವು.
ಯಾವ ಶಕ್ತಿನೂ ಇಲ್ಲ. ಹಿಂದುತ್ವ ಅನ್ನೋದೇ ಒಂದು ಶಕ್ತಿ, ಅದನ್ನಿಟ್ಕೊಂಡೇನೆ ಫೈರ್ ಬ್ರ್ಯಾಂಡ್ ಆಗಿ ಅವರು ವಕ್ಫ್ ವಿಚಾರವನ್ನು ತಗೊಂಡು ರಾಜ್ಯಾದ್ಯಂತ ಸುತ್ತಾಡಿ ಆ ಮೂಲಕ ಕೇಂದ್ರದ ಗಮನವನ್ನು ಸೆಳೆದು ರಾಜ್ಯದಲ್ಲಿ ನಮಗೆ ಪ್ರತ್ಯೇಕ ನಾಯಕತ್ವ ಬೇಕು, ವಿಜಯೇಂದ್ರ ಬೇಡ ಅಂತ ಪಟ್ಟು ಹಿಡಿತಾ ಇದ್ದಾರೆ. ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯೋದು ಬಹುತೇಕ ಖಚಿತವಾಗಿದ್ದು ಅದು ಹತ್ತಿರ ಕೂಡ ಆಗ್ತಾ ಇದೆ. ವಿಜಯೇಂದ್ರ ಅವರು ಕೂಡ ಇದರ ಬಗ್ಗೆ ಖಚಿತ ಮಾಹಿತಿಯನ್ನ ಪಡ್ಕೊಂಡೇನೆ ನಾನೇ ಮುಂದಿನ ರಾಜ್ಯಾಧ್ಯಕ್ಷ, ಯಾವುದೇ ರೀತಿ ಚುನಾವಣೆ ನಡೆದರೂ ಕೂಡ ಹೈಕಮಾಂಡೇ ತೀರ್ಮಾನ ಮಾಡೋದು ರಾಜ್ಯಾಧ್ಯಕ್ಷರು ಯಾರು ಅಂತ. ಹಾಗಾಗಿ ಚುನಾವಣೆ ಏನೇ ಆದರೂ ಕೂಡ ಇದೆಲ್ಲ ಆಂತರಿಕ, ಮತಗಳ ಸಂಖ್ಯೆ ಇದ್ಯಾವುದು ಕೂಡ ಹೊರಗಡೆ ಬರೋದಿಲ್ಲ. ಹಾಗಾಗಿ ನಾನೇ ರಾಜ್ಯಾಧ್ಯಕ್ಷ ಆಗತೀನಿ ಅನ್ನುವಂಥ ಗ್ಯಾರಂಟಿಯಲ್ಲಿ ತನ್ನ ತಂದೆ BS ಯಡಿಯೂರಪ್ಪನವ್ರನ್ನ ನಂಬ್ಕೊಂಡಿದ್ರೆ, ಮತ್ತೊಂದು ಕಡೆ ಯತ್ನಾಳ್ ಗ್ಯಾಂಗ್ ನಮಗೆ ಜಯ ಖಚಿತ ಅಂತ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋಕೆ ರೆಡಿಯಾಗಿದೆ. ಇದರ ನಡುವೆ ಕುತೂಹಲ ಮೂಡಿಸ್ತಾ ಇರೋ ಮತ್ತೊಂದು ವಿಚಾರ ಅಂದ್ರೆ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯ ರಾಜೀನಾಮೆ. ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೀನಾಮೆ ಕೊಟ್ಟಿರೋದು ಕುತೂಹಲ ಮೂಡಿಸ್ತಾ ಇದೆ. ಈ ಎರಡೂ ಬಣಗಳ ಜಗಳದ ನಡುವೆ ಅವರೇ ಮುಂದಿನ ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನುವ ನಿರೀಕ್ಷೆಯನ್ನ ಕೂಡ, ಪ್ರಶ್ನೆಗಳನ್ನ ಕೂಡ ಹುಟ್ಟು ಹಾಕಿದೆ. ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ v Sunil Kumar ನನಗೆ ಬಿಡುಗಡೆಯನ್ನ ಕೊಡಿ ಅಂತ, ಈ ಹುದ್ದೆಯಿಂದ ಬಿಡುಗಡೆ ಕೊಡಿ ಅಂತ ಪತ್ರವನ್ನು ಬರೆದಿದ್ದಾರೆ. ಯಾಕೆ ಈ ಪತ್ರವನ್ನು ಬರೆದ್ರು ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ. ಈ ಸಂದರ್ಭದಲ್ಲೇ ಅವರು ಬಿಡುಗಡೆ ಕೋರಿರೋದನ್ನ ನೋಡ್ತಾ ಇದ್ರೆ ಅವರು ಕೂಡ ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪ್ರಬಲ ಪಟ್ಟು ಹಾಕ್ತಿದ್ದಾರಾ ಅನ್ನುವ ಅನುಮಾನಗಳು ವ್ಯಕ್ತ ಆಗ್ತಾ ಇವೆ. ಇಲ್ಲಿ ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ಲಾಭ ಆಗುತ್ತಾ ಅನ್ನೋದು ಕೂಡ ಪ್ರಶ್ನೆ. ಯಾಕಂದ್ರೆ ಕಳೆದ ಬಿಜೆಪಿಯಲ್ಲಿ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟ ನಂತರ ಕೂಡ bjp ಒಬ್ಬ ತಟಸ್ಥ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಯೋಚನೆ ಮಾಡಿ ಬಸವರಾಜ ಬೊಮ್ಮಾಯಿ ಅವರನ್ನು ಮುಖ್ಯಮಂತ್ರಿ ಮಾಡಿತ್ತು. ಬಸವರಾಜ ಬೊಮ್ಮಾಯಿ ಯಾವ ಕಡೆಗೂ ವಾಲದ, ಎಲ್ಲರ ಜೊತೆಗೂ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿದ್ದಂತಹ ನಾಯಕ. ಹಾಗಾಗಿ ಅವರು ಗೃಹ ಸಚಿವರು ಕೂಡ ಆಗಿದ್ರು. ಹಾಗಾಗಿ ನೀರಾವರಿ ಸಚಿವರು ಅವರನ್ನ ಮಾಡಿದರೆ ಸೂಕ್ತ ಅಂತ bjp ವಿಚಾರ ಮಾಡಿ ಅಚ್ಚರಿಯ ಒಬ್ಬ ವ್ಯಕ್ತಿಯನ್ನು ತಂದು ಮುಖ್ಯಮಂತ್ರಿಯನ್ನಾಗಿ ಮಾಡಿತ್ತು. ಯಡಿಯೂರಪ್ಪನವರ ಒಪ್ಪಿಗೆಯಿಂದಾನೆ. ಯಡಿಯೂರಪ್ಪನವರ ಮಾತನ್ನ ಕೇಳುವ ಬೊಮ್ಮಾಯಿ ಅವರನ್ನೇ ಮುಖ್ಯಮಂತ್ರಿ ಮಾಡಿದ್ರು. ಆದರೆ ಈ ಬಾರಿ bjp ಈ ಯಡಿಯೂರಪ್ಪ ಬಣವನ್ನು ಬಿಟ್ಟು yatnal ಬಣವನ್ನು ಬಿಟ್ಟು ಬೇರೊಬ್ಬರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವ ಸೂಚನೆ ಇದೆಯಾ? ಅದು ವಿ ಸುನೀಲ್ ಕುಮಾರೇ ಆಗಬಹುದಾ? ಯಾಕಂದರೆ ಸುನೀಲ್ ಕುಮಾರ್ ಬಗ್ಗೆ ಹಿಂದಿನಿಂದ ಕೂಡ ಇವರು ರಾಜ್ಯಾಧ್ಯಕ್ಷರ ರೇಸ್ನಲ್ಲಿದ್ದಾರೆ ಅನ್ನುವಂತಹ ಮಾಹಿತಿಗಳು ಮೊದಲಿಂದಲೂ ಓಡಾಡ್ತಾ ಇತ್ತು. ಇವರು OBC ಪಂಗಡಕ್ಕೆ ಸೇರಿದವರು, ಈಡಿಗ ಸಮುದಾಯಕ್ಕೆ ಸೇರಿದವರು. ಇವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಏನು ಯಾವ ಸಮುದಾಯಕ್ಕೂ ಕೂಡ ಮೋಸ ಮಾಡಿದಾಗೆ ಆಗೋದಿಲ್ಲ. ಮೊದಲ ಬಾರಿಗೆ ನಾವೊಂದು ಹಿಂದುಳಿದ ವರ್ಗಕ್ಕೆ ಯಾವ ಕಾಂಗ್ರೆಸ್ ಪ್ರತಿಪಾದಿಸ್ಕೊಂಡು ಬರುತ್ತೋ ನಮಗೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಇವರೇ ನಮ್ಮ ಶಕ್ತಿ ಅಂತ ಅವರನ್ನು BJP ಕೇಂದ್ರೀಕರಿಸ್ಕೊಂಡು ಅವರನ್ನು ತನ್ನತ್ತ ಸೆಳ್ಕೊಳ್ಳೋದಕ್ಕೆ ವಿ ಸುನೀಲ್ ಕುಮಾರ್ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಬಹುದಾ ಅನ್ನುವ ಒಂದು ಚರ್ಚೆಗಳು ಕೂಡ ನಡೆಯೋದಕ್ಕೆ ಇದು ಕಾರಣ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ವಿ ಸುನೀಲ್ ಕುಮಾರ್ ಬೇಸರ ಮಾಡಿಕೊಂಡ್ರ ಅನ್ನುವ ಪ್ರಶ್ನೆಗಳು ಕೂಡ ಇದ್ದಾವೆ. ಯಾಕಂದರೆ BJPಯಲ್ಲಿ ಈ ರೀತಿಯ ಬಣ ಬಡಿದಾಟ ನಿರಂತರವಾಗಿ ನಡೀತಾನೆ ಇದೆ. ಇಲ್ಲಿ yatnal ಬಣದ ಜೊತೆಗೆ ವಿಜಯೇಂದ್ರ ಅವರ ಬಣ ಒಂದಾಗಿ ಹೋಗ್ತಾ ಇಲ್ಲ. ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನವನ್ನು yatnal ಬಣ ಒಪ್ತಾನೇ ಇಲ್ಲ. ಇದರ ನಡುವೆ BJPಯ ಕಟ್ಟಾ ಏನು ಹಿಂದುತ್ವದ ಬೆಂಬಲಿಗರೇನಿದ್ದಾರೆ ಅವರನ್ನು ಮೂಲೆಗುಂಪು ಮಾಡಲಾಗ್ತಾ ಇದೆಯಾ? ವಿಜಯೇಂದ್ರ ಬಣ ಹೇಗಿದ್ರೂ ಯಡಿಯೂರಪ್ಪನವರ ಅವರ ಶಕ್ತಿಯಿಂದ ಅವರು ಈ ರಾಜ್ಯದಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಇನ್ನೊಂದು ಕಡೆ yatnal ಬಣಕ್ಕೆ ಯಾವ ಶಕ್ತಿನೂ ಇಲ್ಲ. ಹಿಂದುತ್ವ ಅನ್ನೋದೇ ಒಂದು ಶಕ್ತಿ, ಅದನ್ನಿಟ್ಕೊಂಡೇನೆ ಫೈರ್ ಬ್ರ್ಯಾಂಡ್ ಆಗಿ ಅವರು ಈ ವಕ್ಫ್ ವಿಚಾರವನ್ನು ತಗೊಂಡು ರಾಜ್ಯಾದ್ಯಂತ ಸುತ್ತಾಡಿ ಆ ಮೂಲಕ ಕೇಂದ್ರದ ಗಮನವನ್ನು ಸೆಳೆದು ಕೇಂದ್ರದಿಂದ ಮೆಚ್ಚುಗೆಯನ್ನು ಪಡ್ಕೊಂಡು ರಾಜ್ಯದಲ್ಲಿ ನಮಗೆ ಪ್ರತ್ಯೇಕ ನಾಯಕತ್ವ ಬೇಕು, ವಿಜಯೇಂದ್ರ ಬೇಡ ಅಂತ ಪಟ್ಟು ಹಿಡಿತಾ ಇದ್ದಾರೆ. ಆದರೆ ಉಳಿದ ವರ್ಗ ಇದೆಯಲ್ಲ, ಈ ಎರಡೂ ಬಣಕ್ಕೆ ಸೇರದೇ ಇರುವಂತಹ ತಟಸ್ಥ ಬಣ ಇದೆಯಲ್ಲ, ಅದರಲ್ಲಿ ಬಹಳಷ್ಟು ನಾಯಕರಿದ್ದಾರೆ, ಹಿರಿಯ ನಾಯಕರಿದ್ದಾರೆ. ಇವರು ಕೆಲವೇ ಕೆಲವರಷ್ಟೇ ವಿಜಯೇಂದ್ರ ಬಣ, ನಿರಾಣಿ ಅಂತವರು ಇರ್ಬೋದು. ಅಂದರೆ ಹಿರಿಯ ನಾಯಕರ ಸಾಲಿನಲ್ಲಿ ನಿರಾಣಿಯವರು ಮಾತ್ರ ವಿಜಯೇಂದ್ರ ಪರವಾಗಿ ನಿಂತ್ಕೋತಾ ಇದ್ದಾರೆ ಅಂತ ಅನ್ಬೋದು. ಇನ್ನೆಲ್ಲರೂ ಕೂಡ ತಟಸ್ಥವಾಗಿದ್ದಾರೆ. ಈ ಕಡೆಯಲ್ಲಿ yatnal ಪರವಾಗಿಯೂ ಇಲ್ಲ. ಡಾಕ್ಟರ್ CN ashwath narayan ಥರದವರು, r ashok ರೀತಿಯವರು, ವಿರೋಧ ಪಕ್ಷದ ನಾಯಕರಾಗಿರುವಂಥ r ashok ಆಗಲಿ ಅಥವಾ ಯಾವುದೇ ಹಿರಿಯ v sunil kumar, ಬಹಳಷ್ಟು ನಾಯಕರು ಯಾರೂ ಕೂಡ ಈ ಎರಡೂ ಬಣಗಳಲ್ಲಿ ಯಾವ ಕಡೆ ಕೂಡ ಒಲವು ತೋರಿಸ್ತಾ ಇಲ್ಲ. ಹಾಗಾಗಿ ಈ ಎರಡೂ ಬಣಗಳು ವೀಕ್ ಆಗ್ತಾ ಇರೋದನ್ನು ನೋಡಿದರೆ ಹೈಕಮಾಂಡ್ ಇವೆರಡನ್ನೂ ಬಿಟ್ಟು ಈ ಉಳಿದ ಒಂದು ದೊಡ್ಡ ಏನು BJPಯ ನಾಯಕರಿದ್ದಾರೋ ಅವರನ್ನು ಕೇಂದ್ರೀಕರಿಸಿಕೊಂಡು ಬರುವ ದಿನಗಳಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡುವಂಥ ವಿಚಾರ ಮಾಡ್ತಾ ಇದೆಯಾ? ಇದೇ ರೇಸ್ನಲ್ಲೇ ಪ್ರಹ್ಲಾದ್ ಜೋಶಿ ಕೂಡ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಪ್ರಹ್ಲಾದ್ ಜೋಶಿ ತಟಸ್ಥವಾಗಿದ್ದಾರೆ, ಅವರು ಕೂಡ ಕೇಂದ್ರದಲ್ಲಿ ಮೋದಿ ಜೊತೆಗೆ ನೇರ ಸಂಪರ್ಕ ಇರುವಂಥವರು. ಹಾಗೆಯೇ ಎಲ್ಲ ಸಮುದಾಯದ ಜೊತೆಗೂ ಕೂಡ ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಯಾವ ಸಮುದಾಯಕ್ಕೂ ವಿರೋಧಿಯಾಗಿಲ್ಲ, ಜೊತೆಗೆ ಅವರು ಎಲ್ಲರಿಗೂ ಬೇಕಾದವರಾಗಿದ್ದಾರೆ. ದೆಹಲಿಯಲ್ಲಿ ಏನೇ ಆದರೂ ರಾಜ್ಯದ ಬೇಡಿಕೆಗಳು ವಿಚಾರಗಳು ಚರ್ಚೆ ಆಗಬೇಕು ಅಂದರೆ ಹಿಂದೆ ಅನಂತಕುಮಾರ್ ಮನೆಯಲ್ಲಿ ಹೇಗೆ ಚರ್ಚೆ ಮಾಡ್ತಾ ಇದ್ರು, ರಾಜ್ಯ ಹಾಗೂ ದೇಶದ ನಡುವಿನ ಕೊಂಡಿ ರೀತಿ, ಅಂದರೆ ಕೇಂದ್ರ ಸರ್ಕಾರ ರಾಜ್ಯದ ಕೊಂಡಿಯ ರೀತಿ ಇದ್ರು, ಆ ರೀತಿಯಲ್ಲಿ ಈಗಿರೋದು ಪ್ರಹ್ಲಾದ್ ಜೋಶಿ. ಹಿಂದಿಯನ್ನು ಅದ್ಭುತವಾಗಿ ಮಾತಾಡ್ತಾರೆ. ಹಾಗಾಗಿ ಅವರನ್ನು ರಾಜ್ಯಾಧ್ಯಕ್ಷ ಮಾಡಿದರೆ ಸೂಕ್ತ ಅಂತ BJP high command ಅಂದ್ಕೊಳ್ತಾ ಇದೆ ಅಂತ ನಾವೇ ಹಿಂದೊಮ್ಮೆ ಸುದ್ದಿಯನ್ನು ಕೊಟ್ಟಿದ್ವಿ. ಈಗ v sunil kumar ಪ್ರಧಾನ ಕಾರ್ಯದರ್ಶಿ ಹುದ್ದೆಯಿಂದ ನನ್ನ ತೆರವು ಮಾಡಿ ಅಂತ ಕೇಳ್ತಾ ಇರೋದು ನೋಡಿದರೆ ಅವರು ಇಲ್ಲಿ ತನ್ನ ಪಟ್ಟನ್ನು ಹಾಕೋದಿಕ್ಕೆ ಈ ಒಂದು ರಾಜೀನಾಮೆಯನ್ನು ಕೊಡ್ತಾ ಇದ್ದಾರಾ ಅನ್ನೋದು ಪ್ರಶ್ನೆ. ಯಾಕಂದರೆ ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಮುಜುಗರ ತರುವ ರೀತಿಯಲ್ಲಿ ಭರ್ಜರಿ ಭಾಷಣವನ್ನು ಮಾಡಿದ್ರು. ವಿಧಾನಸಭೆಯಲ್ಲಿ ಕೂಡ ಅವರು ನಿರಂತರವಾಗಿ ಆಯ್ಕೆ ಹಾಕ್ಕೊಂಡು ಬರ್ತಾ ಇದ್ದಾರೆ, 5ನೇ ಬಾರಿ ಶಾಸಕರಾಗಿರುವಂಥವ್ರು. ಹಾಗಾಗಿ ಅವರಿಗೆ ಕೂಡ ನನಗೂ ನಾಯಕತ್ವ ಬೇಕು ಅನ್ನುವಂಥದ್ದಿದೆ. ವಿಧಾನಸಭೆಯಲ್ಲಿ ಕೂಡ ಅವ್ರನ್ನ ವಿರೋಧ ಪಕ್ಷದ ಉಪನಾಯಕರನ್ನೂ ಮಾಡಲಿಲ್ಲ. ಯಾಕೆಂದರೆ r ashok ರನ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದರೆ ಲಿಂಗಾಯತ್ ಸಮುದಾಯದ ಬೆಲ್ಲದವ್ರನ್ನ ಉಪನಾಯಕರನ್ನಾಗಿ ಮಾಡಿದರು. ನನ್ನ ಹಿರಿತನಕ್ಕೆ ಸಲ್ಲಬೇಕಾಗಿದ್ದಲ್ಲ, ನನ್ನ ಹಿರಿತನಕ್ಕೆ ನನಗೆ ಸ್ಥಾನಮಾನ ಬೇಕು ಅಂತ v sunil kumar ಅವ್ರಿಗೆ ಕೂಡ ಅನಿಸಿರ್ಬೋದು. ಹಾಗಾಗಿ ಅವರು ರಾಜೀನಾಮೆ ಕೊಡೋಕೆ ಹೊರಟಿದ್ದಾರೆ. ಯಾಕಂದರೆ BJPಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಹೇಳಿದರೆ ಅವರು ಒಂದು ಬಾರಿ ಶಾಸಕರಾದವ್ರನ್ನೂ ಕೂಡ ಮಾಡಿದ್ದಾರೆ ಪ್ರಧಾನ ಕಾರ್ಯದರ್ಶಿ, 4-5 ಬಾರಿ ಶಾಸಕರಾದವ್ರನ್ನೂ ಮಾಡಿದ್ದಾರೆ. ಹಾಗಾಗಿ ಪಕ್ಷ ನಿಷ್ಠೆಯಿಂದ ಇದ್ದಂಥ ನಮಗೇನು ಬೆಲೆ ಅನ್ನುವಂಥ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರಾ? ಈಗಾಗಲೇ ಈಶ್ವರಪ್ಪ, ಪ್ರತಾಪ್ ಸಿಂಹ, ಹಾಗೆ ಭಾಳಷ್ಟು ರಘುಪತಿ ಭಟ್ತರ್ದವರು ಕಟ್ಟರ್ BJP ಏನು ಕಟ್ಟರ್ ಹಿಂದುತ್ವವಾದಿ BJPಗರೇನಿದ್ದಾರೆ ಅವರ ಏನು ಜೊತೆ ಈಗ v sunil kumar ಕೂಡ ಸೇರ್ಕೋತಾರ ಬರುವ ದಿನಗಳಲ್ಲಿ. ಯಾಕಂದರೆ ತನಗೆ ಸಿಗಬೇಕಾದಂಥ ಸ್ಥಾನಮಾನ ಸಿಗ್ತಾ ಇಲ್ಲ ಅನ್ನುವಂಥ ಬೇಸರ ಅವ್ರಿಗಿದೆಯಾ? ಈಗಾಗಲೇ ಹೈಕಮಾಂಡ್ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪರಿಗಣಿಸೋದಿಲ್ಲ ಅನ್ನುವ ಮಾಹಿತಿ ಸಿಕ್ಕಿನೇ ಅವರು ಈ ರೀತಿ ರಾಜೀನಾಮೆ ಕೊಡಿ, ನನಗೆ ಅಂದರೆ ನನ್ನನ್ನು ಬಿಡುಗಡೆಗೊಳಿಸಿ ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ಅಂತ ಕೇಳ್ತಿದ್ದಾರಾ ಅನ್ನುವಂಥ ಪ್ರಶ್ನೆಗಳು. ಇಲ್ಲ ಅಂತ ಹೇಳಿದರೆ ಅವರಿಗೆ ಹೈಕಮಾಂಡೇ ಒಂದು ಮಾಹಿತಿಯನ್ನು ಕೊಟ್ಟು ನೀವು ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ಹೊರಗೆ ಬನ್ನಿ, ನಿಮ್ಮನ್ನು ರಾಜ್ಯಾಧ್ಯಕ್ಷ ಮಾಡ್ತೀವಿ ಅನ್ನುವಂಥ ಮಾಹಿತಿನೇನಾದರೂ ಕೊಟ್ಟಿದೆಯಾ, ಅದರ ಮೇರೆಗೆ ಈ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. ಒಟ್ಟಾರೆ ಈ ನಾಯಕರುಗಳ ನಡುವೆ ಇರುವಂಥ ವಿಜಯೇಂದ್ರ ಅನುಭವ ಇಲ್ಲ, ಅನುಭವ ಕಡಿಮೆ ಇದೆ, ಮೊದಲ ಬಾರಿಗೆ ಶಾಸಕರಾಗಿದ್ದಾರೆ. ಇನ್ನೊಂದು ಕಡೆ ಯತ್ನಾಳ್ ಅನುಭವ ಇದ್ರೂ ಕೂಡ ನೇರವಾಗಿ ಮಾತಾಡ್ತಾರೆ, ಅವರು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ತಾರಾ ಇಲ್ವೋ ಅನ್ನುವಂಥದ್ದು ಅನುಮಾನ. ಅವರು ಕಟ್ಟರ್ ಹಿಂದುತ್ವವಾದಿ ಆದರೆ ಎಲ್ಲೋ ಒಂದು ಕಡೆ ಪಕ್ಷಕ್ಕೆ ಕೂಡ ಹಿನ್ನಡೆ ಆಗ್ಬೋದು. ಯಾಕೆಂದರೆ ಬೇರೆ ಬೇರೆ ಜಾತಿಗಳನ್ನು ಓಲೈಸಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಪ್ರತಿ ಸರ್ಕಾರಗಳು ಕೂಡ ಇನ್ನೂ ಜಾತಿಗಳನ್ನು ಓಲೈಸಿ, ಸಮುದಾಯಗಳನ್ನು ಓಲೈಸಿನೇ ಗೆಲ್ಲಬೇಕು. ಹಾಗಾಗಿ ಇವರಿಬ್ಬರನ್ನ ನೆಚ್ಕೊಳ್ಳೋದಕ್ಕಿಂತ ಈಗಾಗಲೇ ಏನು ಇಂಧನ ಖಾತೆಯನ್ನು ನಿಭಾಯಿಸಿದ್ದವರು ಸುನೀಲ್ ಕುಮಾರ್, ಹಾಗೆ ಇವರು ಕೂಡ RSS ಹಿನ್ನೆಲೆಯಿಂದ ಬಂದವರು. ಹಾಗಾಗಿ ಇವರಿಗೆ ನಾಯಕತ್ವವನ್ನು ಕೊಟ್ಟರೆ ಒಂದು ಕಡೆಯಲ್ಲಿ OBC ಸಮುದಾಯಕ್ಕೆ ನಾಯಕತ್ವ ಕೊಟ್ಟಿದ್ದೀವಿ ಅನ್ನುವಂಥದ್ದು ಕೂಡ ಆಗುತ್ತೆ. ಮತ್ತೊಂದು ಕಡೆಯಲ್ಲಿ ಕಟ್ಟರ್ ಹಿಂದುತ್ವವಾದಿ RSSನ ಹಿನ್ನೆಲೆಯಿಂದ ಬಂದವರು, BJPಗೆ ಸಾಕಷ್ಟು ಅನುಭವ ಇರುವಂಥವರು, ಯಾವುದೇ ರೀತಿ ಬಾಲಿಶ ಮಾತುಗಳು ಅಥವಾ ಅನುಭವದ ಕೊರತೆ ಕಾಣಿಸೋದಿಲ್ಲ ಅನ್ನುವ ರೀತಿಯಲ್ಲಿ BJP ವಿಚಾರ ಮಾಡ್ತಾ ಇದೆಯಾ? ಇದು ಸದ್ಯಕ್ಕೆ ಕುತೂಹಲ ಮೂಡಿಸ್ತಾ ಇದೆ.